ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಆ ನಾಲ್ಕು ಸ್ಟಾಕ್ಗಳು ಯಾವ್ಯಾವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ನೋಡೋಣ ಯಾವೆಲ್ಲ ಅಪ್ಡೇಟ್ಗಳು ಇದಾವೆ, ಎಷ್ಟರ ಮಟ್ಟಿಗೆ ನಾಳೆ ಮಾರ್ಕೆಟಲ್ಲಿ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ BEL. ಇದ್ರ ಬಗ್ಗೆ ಹಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ದೀರಿ ಒಂದು ಆರ್ಡರ್ ಬಗ್ಗೆ, ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. ಕಂಪನಿ 12ನೇ ತಾರೀಕು 3 ಗಂಟೆ ಸುಮಾರಿಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ನೋಡಬಹುದು, 12/7/2024 3 ಗಂಟೆಗೆ ಅಪ್ಡೇಟ್ ಬಂದಿದೆ. ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆಗೋದಕ್ಕಿಂತ ಮುಂಚೆನೆ ಅಪ್ಡೇಟ್ ಬಂದಿದೆ. ನೋಡಬಹುದು, BEL receives export orders worth €25.7 million. €25.7 million order ಸಿಕ್ಕಿದೆ. ಅಪ್ರಾಕ್ಸಿಮೇಟ್ಲಿ ಇಂಡಿಯನ್ ರುಪೀಸ್ ಅಲ್ಲಿ ನೋಡಬಹುದು, 230 ಕೋಟಿ ಅಷ್ಟಾಗುತ್ತೆ. ಇದರ ಬಗ್ಗೆ ಶುಕ್ರವಾರ ಡ್ಯೂರಿಂಗ್ the market update ಬಂದಿದೆ. ಇದೇನು ಹೊಸ ನ್ಯೂಸ್ ಅಲ್ಲ, ಬಟ್ ಹಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ರಿ, ಹಾಗಾಗಿ ನಾನು ಕವರ್ ಮಾಡಿದ್ದೀನಿ. ಜೊತೆಗೆ ಏನಕ್ಕೆ ಸಂಬಂಧಪಟ್ಟಂತೆ ಅಂತ ಕೂಡ ನೋಡಬಹುದು. Communication equipment, encryptors, spares and services for radars, ನಂತರ ಫೈರ್ ಕಂಟ್ರೋಲ್ ಸಿಸ್ಟಮ್ ಎಕ್ಸೆಟ್ರಾ, ಇದಕ್ಕೆ ಸಂಬಂಧಪಟ್ಟಂತ ಆರ್ಡರ್ ಇದು. ಈ ಆರ್ಡರ್ ನ ಮುಖಾಂತರ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ 5,225 ಕೋಟಿ ತಲುಪಿದೆ ಆರ್ಡರ್ ಬುಕ್. ಅಂದ್ರೆ 28 ಜೂನ್ಗೆ ಒಂದು ಆರ್ಡರ್ ಸಿಕ್ಕಿತ್ತು, ನೋಡಬಹುದು ನೀವು ಇಲ್ಲಿ 192 ಕೋಟಿ. ಅದು ಹಾಗೂ ಇವಾಗಿನ 230 ಕೋಟಿ ಏನಿದೆ ಅದೆಲ್ಲ ಸೇರಿಸಿದ್ರೆ ಅಕ್ಯುಮುಲೇಟೆಡ್ 5,225 ಕೋಟಿ ಆಗುತ್ತೆ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ, ಅಂದ್ರೆ 2024-25 ಆರ್ಥಿಕ ವರ್ಷದಲ್ಲಿ. ಸೊ ಈ ಅಪ್ಡೇಟ್ ಅನ್ನು ಕಂಪನಿ ಕೊಟ್ಟಿದೆ 12ನೇ ತಾರೀಕು. ಹಾಗೆ ಈ ಆರ್ಡರ್ ಎಲ್ಲಿಂದ ಸಿಕ್ಕಿರೋದು ಅಂತ ಕೂಡ ನೋಡಬಹುದು ನೀವು ಇಲ್ಲಿ. Thales Reliance Defence Systems TRDS. Interest ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿ ಬಗ್ಗೆ. 2.5 ಲಕ್ಷ ಕೋಟಿ ತಲುಪಿದೆ ಮಾರ್ಕೆಟ್ ಕ್ಯಾಪ್. ಈಗ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, 162%. 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 843. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಎಸ್ಪೆಷಲಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲಸ ಮಾಡೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಆರ್ಡರ್ಗಳು ಕಂಪನಿಗೆ ಸಿಗ್ತಾ ಇದೆ, ಎಕ್ಸ್ಪೋರ್ಟ್ ಆರ್ಡರ್ಗಳು ಕೂಡ ಸಿಗ್ತಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಎರಡನೇ ಸ್ಟಾಕ್ ಬರೋದಾದ್ರೆ K&R rail engineering, ₹491 trade ಆಗ್ತಿರೋಂಥ stock. ನಿನ್ನೆ ಕಂಪನಿಯ ರಿಸಲ್ಟ್ ಅನೌನ್ಸ್ಮೆಂಟ್ ಇತ್ತು. ರಿಸಲ್ಟ್ ನ ಜೊತೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. 1,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಬನ್ನಿ ನೋಡೋಣ ರಿಸಲ್ಟ್ ಯಾವ ರೀತಿ ಇದೆ, ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಯಾವ ರೇಷಿಯೋದಲ್ಲಿ ಅನೌನ್ಸ್ ಮಾಡಿದೆ ಅಂತ. ನಿನ್ನೆ ಬಂದಿರುವಂತಹ ಅನೌನ್ಸ್ಮೆಂಟ್ ಮಾರ್ಕೆಟ್ ರಿಯಾಕ್ಷನ್ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನೋಡಬಹುದು, sub division or stock split of existing one equity share of face value of ₹10 each fully paid up 10 equity shares of ₹1. ಅಂದ್ರೆ 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರುಪಿ ಮಾಡ್ತಿದ್ದಾರೆ. ಅಂದ್ರೆ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಅಂದ್ರೆ ಒಂದು ಶೇರು 10 ಶೇರ್ ಆಗುತ್ತೆ, 10 ಶೇರು 100 ಶೇರ್ ಆಗುತ್ತೆ, 100 1000 ಆಗುತ್ತೆ. ಆ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ.
ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ರೆಕಾರ್ಡ್ ಡೇಟ್ ಅನ್ನ ಮುಂದಿನ ದಿನಗಳಲ್ಲಿ ಅನೌನ್ಸ್ಮೆಂಟ್ ಮಾಡುತ್ತೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ. ನಂತರ ರಿಸಲ್ಟ್ ಹೇಗಿದೆ ಅದನ್ನ ನೋಡೋದಾದ್ರೆ, ಗೆಳೆಯರೆ, ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲ್ಯಾಕ್ಸ್ ಅಲ್ಲಿ ಇದೆ, ರುಪೀಸ್ ಇನ್ ಲ್ಯಾಕ್ಸ್. ನೋಡಬಹುದು, ಮಾರ್ಚ್ 23, ಡಿಸೆಂಬರ್ 20, ಮಾರ್ಚ್ 24. ಅಂದ್ರೆ ಈ ಕಂಪನಿ ಈಗ ಅನೌನ್ಸ್ ಮಾಡಿರೋದು ಮಾರ್ಚ್ 2024ರ ರಿಸಲ್ಟ್, ಜೂನ್ ದಲ್ಲ, Q4 result, Q1 ದಲ್ಲ. ಇಲ್ಲೇ ಇದೆ ನೋಡಬಹುದು, for the year ended 31/3/2024. ಇಲ್ಲಿ ನೋಡಬಹುದು, ಟೋಟಲ್ ಇನ್ಕಮ್ ಅನ್ನ ಹಿಂದಿನ ವರ್ಷ 20,710 ಇತ್ತು, ಹಿಂದಿನ ಕ್ವಾರ್ಟರ್ 14,656, ಈಗ 15,274. ಅಂದ್ರೆ income wise company under performance ಅನ್ನು ಮಾಡಿದೆ. Quarter on quarter slightly up ಆಗಿದೆ, but year on year down performance ಇದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಬಹುದು. ಹಿಂದಿನ ವರ್ಷ 20,251 ಇತ್ತು, ಹಿಂದಿನ ಕ್ವಾರ್ಟರ್ಲಿ 14,509, ಈಗ 16,343. ಅಂದ್ರೆ ಇನ್ಕಮ್ ಗಿಂತ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ ಮಾರ್ಚ್ ಕ್ವಾರ್ಟರ್ ಅಲ್ಲಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ಇಲ್ಲಿ ಎಕ್ಸ್ಪೆನ್ಸಸ್ ಜಾಸ್ತಿ ಇರೋದ್ರಿಂದ PBT minus ಆಗುತ್ತೆ. ನೋಡಬಹುದು, 1069 ಮೈನಸ್. ಬ್ರಾಕೆಟ್ ಅಲ್ಲಿ ಇದೆ ಅಂತಂದ್ರೆ ಮೈನಸ್ ಅಥವಾ ಲಾಸ್ ಅಂತ ಬೇಕಿದ್ರೆ ಹೇಳ್ಬೋದು. ಹಾಗೆ ಹಿಂದಿನ ವರ್ಷ ನೋಡಬಹುದು, 459 ಲಕ್ಷ ಪ್ರಾಫಿಟ್ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, 147 ಲಕ್ಷ ಪ್ರಾಫಿಟ್ ಇತ್ತು. ಈಗ 1069 ಲಕ್ಷ ಲಾಸ್ ಹೋಗಿದೆ. ಅಂದ್ರೆ ಸುಮಾರು 10.5 ಕೋಟಿ ಲಾಸ್ ಆಗಿದೆ ಕಂಪನಿಗೆ ಈ ಕ್ವಾರ್ಟರ್ ಅಲ್ಲಿ. ನಂತರ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಟ್ಯಾಕ್ಸ್ ನ ನಂತರ ಕಂಪನಿಯ profit or loss for the period ನೋಡಬಹುದು. ಹಿಂದಿನ ವರ್ಷ 322 ಪ್ಲಸ್ ಇತ್ತು, ಹಿಂದಿನ ಕ್ವಾರ್ಟರ್ಲಿ 103 ಪ್ಲಸ್, ಈಗ 778 ಮೈನಸ್, ಅಂದ್ರೆ ಲಾಸ್ ಹೋಗಿದೆ. ಕಂಪನಿ ಬಿಸ್ನೆಸ್ ವೈಸ್ ಏನು ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿಲ್ಲ, ಎಸ್ಪೆಷಲಿ Q4 ಅಲ್ಲಿ. Q1 data ಇನ್ನು ಯಾವಾಗ ಬರುತ್ತೋ ಗೊತ್ತಿಲ್ಲ. ಈಗ ಬಂದಿರೋದು Q4 2023-24ರ ಆರ್ಥಿಕ ವರ್ಷದ್ದು. ಹಾಗೆ EPS ವಿಚಾರಕ್ಕೆ ಬಂದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. ಅದು ಕೂಡ ಮೈನಸ್ ಅಲ್ಲಿ ಇದೆ ನೋಡಬಹುದು, 3.68 ಮೈನಸ್. ಬ್ರಾಕೆಟ್ ಇದೆ ಅಂದ್ರೆ ಅದು ಮೈನಸ್ ಅಂತ, ಮುಂಚೆ ಪಾಸಿಟಿವ್ ಇತ್ತು. ಯಾಕೆ ಕಂಪನಿ ಇಷ್ಟು ಲೇಟ್ ಆಗಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ ಗೊತ್ತಿಲ್ಲ. ಕೆಲವೊಂದು ಇಂಡಿಪೆಂಡೆಂಟ್ ಆಡಿಟರ್ಸ್ ಸ್ಟೇಟ್ಮೆಂಟ್ ಗಳನ್ನ ನೋಡೋದಾದ್ರೆ ನೋಡಬಹುದು, "Some of the trade receivables, trade payables are subject to confirmations and reconciliations. There are long outstanding balances of trade receivable, trade payable, but the company has not made any provision for the same." ಇವು ಕೆಲವೊಂದು ಈ ಸ್ಟೇಟ್ಮೆಂಟ್ಗಳು ಸ್ವಲ್ಪ ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ತುಂಬಾ ದಿನದಿಂದ long outstanding balance of trade receivables ಇದೆ ಅಂತಂದ್ರೆ ಇಲ್ಲಿವರೆಗೂ ಕಂಪನಿ ಅದಕ್ಕೆ ಏನು ಡಾಕ್ಯುಮೆಂಟ್ ಕೊಟ್ಟಿಲ್ಲ ಆಡಿಟರ್ಸ್ಗೂ ಕೂಡ, ಹಾಗೆ ಅದಕ್ಕೆ ಪ್ರಾವಿಷನ್ ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ಇದು ಇಂಡಿಪೆಂಡೆಂಟ್ ಆಡಿಟರ್ ಸ್ಟೇಟ್ಮೆಂಟ್. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸ್ಟಾಕ್ ಸ್ಪ್ಲಿಟ್ ಅಂತೂ ಅನೌನ್ಸ್ ಮಾಡಿದೆ, ಬಟ್ ತುಂಬಾ ಲೇಟ್ ಆಗಿ ರಿಸಲ್ಟ್ ಅನೌನ್ಸ್ ಮಾಡಿದೆ. ಜೊತೆಗೆ ಆಡಿಟರ್ಸ್ ಕಮೆಂಟ್ ಕೂಡ ಅಷ್ಟೇನು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುವಂತದ್ದಲ್ಲ. ಬಟ್ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ತುಂಬಾ ಸಣ್ಣ ಕಂಪನಿ, 1,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಫ್ಲಾಟ್ ಇದೆ ನೋಡಬಹುದು. ತುಂಬಾ ಚೆನ್ನಾಗಿ ಮೇಲೆ ಹೋಗಿದೆ, ನಂತರ ಅಷ್ಟೇ ಡೌನ್ ಫಾಲ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪೆನ್ನಿ ಸ್ಟಾಕ್ ಆಗಿದ್ದಂತದ್ದು ಇವತ್ತು 490, 500 ರೇಂಜಿಗೆ ಬಂದಿದೆ. ಹಾಗೆ ಹೈಯಿಂದ ನಿಯರ್ಲಿ 41% ಡೌನ್ ಆಗಿದೆ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸೊ ಸೇಮ್ ಇದೆ 2020ರ ಮಾರ್ಚ್ ಇಂದ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ನೋಡೋಣ, ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ತುಂಬಾ ಲೇಟ್ ಆಗಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರೋದಕ್ಕೆ, ಜೊತೆಗೆ ರಿಸಲ್ಟ್ ಕೂಡ ಚೆನ್ನಾಗಿಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಇದೆ. Next stock avenue super marts. ಇದರ ರಿಸಲ್ಟ್ ಈಗಾಗಲೇ ನಿನ್ನೆ ಅನೌನ್ಸ್ ಆಗಿದೆ. ಹಾಗೆ ನಿನ್ನೆ ಅನೌನ್ಸ್ ಆಗಿರೋ ರಿಸಲ್ಟ್ಗೆ ನಾಳೆ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ.
ಬನ್ನಿ, ರಿಸಲ್ಟ್ ಹೇಗಿದೆ ನೋಡೋಣ. ನಾನೀಗ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡಬಹುದು, ಜೂನ್ 2023 ಡೇಟಾ ಇದು, ಮಾರ್ಚ್ 2024 ಡೇಟಾ ಇದು, June 2024 data. Year on year, quarter on quarter, ಅದು ಪ್ರೆಸೆಂಟ್ ಕ್ವಾರ್ಟರ್. ಟೋಟಲ್ ಇನ್ಕಮ್ ಅನ್ನ ನೋಡಬಹುದು, 11,904 ಕೋಟಿ ಇದೆ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಹಿಂದಿನ ಕ್ವಾರ್ಟರ್ ಅಲ್ಲಿ 12,766 ಕೋಟಿ, ಸಾರಿ, 64 ಕೋಟಿ, ಈಗ 14,110 ಕೋಟಿ ತಲುಪಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. 11,006 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 12,001 ಕೋಟಿ, ಈಗ 13,056 ಕೋಟಿ ಎಕ್ಸ್ಪೆನ್ಸಸ್ ಇದೆ. ಎಕ್ಸ್ಪೆನ್ಸಸ್ ನ ಕಳೆದ್ರೆ ಇನ್ಕಮ್ ಇಂದ ನಮಗೆ PBT ಸಿಗುತ್ತೆ. ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ನೋಡಬಹುದು. ಹಿಂದಿನ ವರ್ಷ 897 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 763 ಕೋಟಿ, ಈಗ 1054 ಕೋಟಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ PBT ನಲ್ಲಿ. ನಂತರ ವೇರಿಯಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ net profit for the period ಅಥವಾ ನೆಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನೋಡಬಹುದು. ಎರಡು ಸೇಮ್ ಇದೆ ಆಲ್ಮೋಸ್ಟ್. ನೋಡಬಹುದು, 658 ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 563, ಈಗ 773. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ EPS ಅಲ್ಲಿ ನೋಡೋದಾದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಎಲ್ಲೂ ಕೂಡ ಅಡ್ಜಸ್ಟ್ ಆಗಿರುತ್ತೆ. ನೋಡಬಹುದು, 10.14 ಇಂದ 8.66, ಈಗ 11.89. ನಂತರ ಹೈಲೈಟ್ಸ್ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಇದು ಸ್ಟ್ಯಾಂಡ್ ಅಲೋನ್ ಇದೆ. ಸ್ಟ್ಯಾಂಡ್ ಅಲೋನ್ ಪರ್ಫಾರ್ಮೆನ್ಸ್ ನೋಡಬಹುದು. ರೆವೆನ್ಯೂನಲ್ಲಿ 18.4% ಅಪ್ ಆಗಿದೆ. ಹಾಗೆ ಪ್ಯಾಟ್ ಅಲ್ಲಿ 16.8% ಅಪ್ ಆಗಿದೆ. ಹಾಗೆ Q1 ಅಲ್ಲಿ ಆರು ಹೊಸ ಸ್ಟೋರ್ಸ್ ಅನ್ನ ಕಂಪನಿ ಆಡ್ ಮಾಡಿದೆ. ಅದನ್ನ ನೀವಿಲ್ಲಿ ನೋಡಬಹುದು. ಓವರ್ ಆಲ್ ಡಿಮಾರ್ಟ್ ನ ರಿಸಲ್ಟ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಇದರ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ. ನೋಡೋಣ, ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ಮಾರ್ಕೆಟ್ ಕ್ಯಾಪ್ ನೋಡೋದು, 3.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಬ್ಲೂ ಚಿಪ್ ಕಂಪನಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದೆ. ಒನ್ ಇಯರ್ ಅಲ್ಲಿ 28-29% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 264% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಅಕ್ಟೋಬರ್ 2021 ಹೈಯಿಂದ ಈಗಲೂ ಕೂಡ ಡೌನ್ ಅಲ್ಲೇ ಇದೆ ಅಂತಾನೆ ಹೇಳ್ಬೋದು. ಸುಮಾರು 7% ಡೌನ್ ಅಲ್ಲಿ ಇದೆ. ತುಂಬಾನೇ ಡೌನ್ ಆಗಿತ್ತು, ನಂತರ ಒಳ್ಳೆ ರಿಕವರ್ ಕೂಡ ಆಗಿದೆ ಇತ್ತೀಚೆಗೆ. ಇನ್ನು ಪೂರ್ತಿ ರಿಕವರ್ ಆಗಬೇಕಾಗಿದೆ 2021ರ ಹೈ ಅನ್ನ ಬೀಟ್ ಮಾಡಬೇಕು ಅಂತಂದ್ರೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 702% ರಿಟರ್ನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿದೆ ಲಿಸ್ಟ್ ಆದಾಗಿಂದ. 2017 ಮಾರ್ಚ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಸ್ಟಡಿ ಮಾಡೋರು ಕಂಪನಿ ಬಗ್ಗೆ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಒಳ್ಳೆ company as a long term investment. But ಈ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಸಾಕಷ್ಟು ಕಾಂಪಿಟೇಷನ್ ಕೂಡ ಇದೆ. ಅದನ್ನು ಕೂಡ ನೀವು ನೋಡಿನೇ ಕನ್ಸಿಡರ್ ಮಾಡಬೇಕಾಗುತ್ತೆ. ಯಾಕಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಅಗ್ರೆಸಿವ್ ಆಗಿ ಈ ಸೆಕ್ಟರ್ ಅಲ್ಲಿ ದಾಪುಗಾಲಿಡ್ತಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಬಹುದು. ನಾನು ಬಿಗಿನಿಂಗ್ ಅಲ್ಲಿ ನಾಲ್ಕು ಷೇರುಗಳ ಬಗ್ಗೆ ಅಂತ ಹೇಳಿದೆ. ಆಕ್ಚುಲಿ ಮೂರೇ ಷೇರುಗಳು. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.